ಆಸ್ತಿಕ ಸಜ್ಜನರೇ, ಇದು Kshema Marga. ದೇಶೀಯರಿಂದಲೇ ಭಾರತದ ಸನಾತನ ಧಾರ್ಮಿಕ ನಂಬಿಕೆಗಳನ್ನು ಮೂಢನಂಬಿಕೆ ಅಂತ ಬಿಂಬಿಸುವ ಮತ್ತು ಪುರೋಹಿತರನ್ನು ಖಂಡಿಸುವ ಕಾಯಕದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಿರುವವರ ಸಂಖ್ಯೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗುತ್ತಿದೆ. ಧಾರ್ಮಿಕತೆಯನ್ನು ನಂಬದವರನ್ನು ನಂಬಿಸುವ ಪ್ರಯತ್ನವನ್ನು ಯಾರೂ ಮಾಡಲಾರರು. ಆದರೆ ಧಾರ್ಮಿಕತೆಯನ್ನು ನಂಬದವರು ನಂಬುವವರನ್ನು ನಂಬದಂತೆ ಮಾಡಲು ಕಾರ್ಯಕ್ರಮ ಹಮ್ಮಿಕೊಂಡು ಪಿತೂರಿ ನಡೆಸಿ ಇಲ್ಲ ಸಲ್ಲದ ಕಥೆಗಳನ್ನು ಹೆಣೆದು ಆಸ್ತಿಕರ ಧಾರ್ಮಿಕ ಭಾವನೆಗಳ ಮೇಲೆ ಪ್ರಹಾರ ಮಾಡುತ್ತಿರುವುದನ್ನೇ ದೌರ್ಜನ್ಯ, ಅತ್ಯಾಚಾರ, ಬಲವಂತದ ಪ್ರಯೋಗ ಅಂತ ಕರೆಯಲಾಗುತ್ತದೆ. ನಾಸ್ತಿಕರು ಎಷ್ಟೇ ಬೊಬ್ಬೆ ಹೊಡೆದುಕೊಂಡು ಅರಚಿದರೂ ಪಿತೃಪಕ್ಷದಲ್ಲಿ ಪಿತೃ ಕಾರ್ಯವನ್ನು ಶ್ರದ್ಧಾಭಕ್ತಿಯಿಂದ ಮಾಡುವವರ ಸಂಖ್ಯೆ ಮತ್ತಷ್ಟು ಮಗದಷ್ಟು ಹೆಚ್ಚುತ್ತಿದೆ ಅನ್ನುವುದಕ್ಕೆ ಶ್ರೀರಂಗಪಟ್ಟಣದ ಗೋಸಾಯಿ ಘಾಟ್ನಲ್ಲಿ ಸೇರಿರುವ ಶ್ರದ್ಧಾಳುಗಳ ಸಂಖ್ಯೆಯನ್ನು ನೋಡಿದರೆ ಸ್ಪಷ್ಟವಾಗುತ್ತದೆ. ಇಷ್ಟೊಂದು ವಾಹನಗಳಲ್ಲಿ ಧಾರ್ಮಿಕ ಶ್ರದ್ಧಾಳುಗಳು ತಮ್ಮ ಪಿತೃಗಳ ಕಾರ್ಯವನ್ನು ನಡೆಸಿಕೊಳ್ಳಲಿಕ್ಕೆ ಇಲ್ಲಿ ಸೇರಿದ್ದಾರೆ. ಇಲ್ಲಿ ಬ್ರಾಹ್ಮಣರಿಗಿಂತಲೂ ಹೆಚ್ಚು ಜನ ಇತರೆಯವರೇ ಇಲ್ಲಿ ಸೇರಿರ್ತಾರೆ. ಇನ್ನು ಈ ಕಾರ್ಯ ಎಲ್ಲ ಮುಗಿದ ಮೇಲೆ ಇದು ಭೋಜನಾಲಯ, ಬ್ರಾಹ್ಮಣರ ಭೋಜನಾಲಯ, ಶ್ರೀ ರಂಗನಾಥ ಬ್ರಾಹ್ಮಣ ಭೋಜನಾಲಯ. ನಿಮ್ಮ ಪಿತೃ ಕಾರ್ಯವನ್ನು ಮುಗಿಸಿಕೊಂಡ ಮೇಲೆ ಇಲ್ಲಿಗೆ ಬಂದು ಒಂದು ಊಟಕ್ಕೆ 150 ರೂಪಾಯಿ ಪಾವತಿಸಿದರೆ ಟೇಬಲ್ ಮೇಲೆ ಕುಳಿತುಕೊಂಡು ಊಟ ಮಾಡಬಹುದು, ಅಥವಾ ನೆಲದ ಮೇಲೆ ಕುಳಿತುಕೊಂಡು ಬಾಳೆಯಲ್ಲಿ ಕೂಡ ಊಟವನ್ನು ಮಾಡಬಹುದು. ಆಸ್ತಿಕ ಬಂಧುಗಳಿಗೆ ಈ ಮಾಹಿತಿ ಉಪಯುಕ್ತವಾಗುತ್ತದೆ ಅಂತ Kshema Margaವು ನಂಬಿದೆ. Kshema Margaವನ್ನು ಅನುಸರಿಸಿ ಕ್ಷೇಮವಾಗಿರಿ.